ಸರ್ ನಾನು ಮೊದಲು ಹಿಂಗಿದ್ದೆ, ಈಗ ಹಿಂಗಾಗಿದ್ದೀನಿ, ಅದು ನೋಡ್ತಾ ಇರಿ ಸರ್, ನಾಳೆ ಒಂದಲ್ಲ ಒಂದು ದಿವಸ ನಾನು ಹಿಂಗೆ ಆಗೇ ಆಗ್ತೀನಿ, ಅದು ಖಂಡಿತವಾಗೂ ಅಂತೆಲ್ಲ ಹೇಳ್ತಾ ಇರ್ತೀವಿ. ಅದು ಸರಿ, ಬಟ್ ಅದಕ್ಕೋಸ್ಕರ ನಾವೀಗ ಏನು ಮಾಡಬೇಕು? ಹೋಗ್ಬೇಕಲ್ಲ, ಜಿಮ್ಮಿಗೆ ಹೋಗಬೇಕು, ಸ್ವಲ್ಪ ಎಕ್ಸಸೈಸ್ ಮಾಡಬೇಕು, ಬಿಲ್ಡಪ್ ಆಗಬೇಕು. ಆದರೆ ನಾವು ಅದನ್ನು ಮಾಡೋದೇ ಇಲ್ಲ. ಆದರೆ ಅದನ್ನು ಮಾತ್ರ ಆಗಬೇಕು ಅಂತ ಹೇಳ್ತಾ ಇರ್ತೀವಿ. ಅದು ಆಗುತ್ತಾ? ನೀವೇ ಹೇಳಿ ನೋಡೋಣ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಷನ್ ವಿಡಿಯೋದಲ್ಲಿ ನಾವು ಇಂಪಾರ್ಟೆಂಟ್ ಟಾಪಿಕ್ ನೋಡೋಣ. ಅದು ಏನಂತ ಹೇಳಿದ್ರೆ, ನಾವು ಫ್ಯೂಚರನ್ನು ಕ್ರಿಯೇಟ್ ಮಾಡೋದು ನಾವು ಇವತ್ತಿನ ತಗೊಳ್ಳೋ ಡಿಸಿಷನಿಂದಾಗಿ. ಫ್ಯೂಚರು ನಮಗೆ ಇವತ್ತಿನ ನಮ್ಮ ಆ್ಯಕ್ಷನಿಂದ ಅದು ನಾಳೆ ರಿಯಾಕ್ಷನ್ ಆಗಿ ಬರುತ್ತೆ. ನಾವು ಮೊನ್ನೆ ಮಾಡಿದಂಥ ತಪ್ಪಿಂದಾಗಿ ನಾವು ಇವಾಗಿನ ಪ್ರೆಸೆಂಟ್ ಲೈಫಲ್ಲಿ ಈ ರೀತಿ ಇದ್ದೀವಿ. ಫ್ಯೂಚರ್ ಚೆನ್ನಾಗಿರ್ಬೇಕಂದ್ರೆ ನಾವು ಇವತ್ತು ಕರೆಕ್ಟ್ ಡಿಸಿಷನ್ ತಗೊಬೇಕು, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿ ನೋಡಿದಾಗ ನಾವೀಗ ಏನು ಮಾಡಬೇಕು ನೋಡಿ, ಒಂದಾ ನಿನ್ನೆ ಬಗ್ಗೆ ಆಲೋಚನೆ ಮಾಡ್ತಾ ಕೂತಿರ್ತೀವಿ. ಆಲೋಚನೆ ಇನ್ the sense ಏನು, ಛೇ ನಾನು ಹಂಗೆ ಮಾಡಬಾರ್ದಾಗಿತ್ತು, ಹಿಂಗೆ ಮಾಡಿಬಿಟ್ಟೆ, ಹಿಂಗೆ ಮಾಡಬಾರ್ದಾಗಿತ್ತು, ಹಂಗೆ ಮಾಡಿಬಿಟ್ಟೆ ಅಂತ ಯೋಚನೆ ಮಾಡ್ತಾನೇ ಕೂತಿರ್ತೀವಿ, ಕರೆಕ್ಟ್ ಅಲ್ವಾ? ಹೌದಲ್ವಾ ಹೇಳಿ? ಇಲ್ಲಿದ್ದರೆ ಫ್ಯೂಚರ್ ಬಗ್ಗೆ ಮಾತಾಡ್ತಿರ್ತೀವಿ. ನೋಡ್ತಾ ಇರು, ಒಂದಲ್ಲ ಒಂದು ದಿವಸ ನಾನು ಈಗ ಮಾಡ್ತೀನಿ, ನಾನು ಆಗಾಗ್ತೀನಿ, ಹಿಂಗೆ ಹೋಗ್ತದೆ, ನಾನು ಆ ರೀತಿ ಎಲ್ಲ ಮಾಡ್ತೀನಿ ಅನ್ನೋ ಬಗ್ಗೆ ಫ್ಯೂಚರ್ ಬಗ್ಗೆ ಮಾತಾಡ್ತಾ ಇರ್ತೀವಿ. ಇದು ಎರಡನ್ನು ಬಿಟ್ಬಿಟ್ಟು ನಾವು ಮಧ್ಯದಲ್ಲಿರುವಂತಹ ಇವತ್ತಿನ ದಿನವನ್ನೇ ಮರ್ತು ಬಿಡ್ತೀವಿ. ಇವತ್ತಿನ ದಿನ ಮರ್ತು ಬಿಟ್ಟರೆ ಫ್ಯೂಚರ್ ಹೇಗಾಗುತ್ತೆ? ಹಳೇದು ಹಿಸ್ಟ್ರಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಮುಗಿದೋಯ್ತು. ನಾಳೆದು ಫ್ಯೂಚರು, ಅದು ಕಾಲ್ಪನಿಕ, ಆದಮೇಲಿಂದ ನಡೆಯುವಂಥದ್ದು. ಆದರೆ ಅದು ಆಗಬೇಕಂದ್ರೆ ಇವತ್ತು ನಾವು ಕರೆಕ್ಟಾದ ಹೆಜ್ಜೆಯನ್ನು ಇಡಬೇಕು ಅಲ್ವಾ? ಅದನ್ನು ನಾವು ಬ್ಯಾಲೆನ್ಸ್ ಮಾಡೋದನ್ನು ಕಲಿಬೇಕು ಜೀವನದಲ್ಲಿ. ಆವಾಗಲೇ ನಾವು ಸಕ್ಸಸ್ ಆಗಲಿಕ್ಕೆ ಆಗೋದು, ಹೌದಲ್ವ? ನೀವು ಕಮೆಂಟಲ್ಲಿ ತಿಳಿಸಿ ಬೇಕಾದ್ರೆ, ಸರಿ ಇದ್ದರೆ ಸರಿ ಅಂತೇಳಿ, ಇಲ್ಲಾಂದರೆ ಇಲ್ಲ ಅಂತೇಳಿ, ತೊಂದರೆ ಇಲ್ಲ, ಆಯಿತಾ? ನೋಡ್ತಾ ಇರಬೇಕಾದ್ರೆ ತುಂಬ ಜನ ಟ್ರೇಡರ್ಸನ್ನು ಮಾತಾಡಿಸಿ ಅವ್ರು ತೆಗ್ದು ಬಾಯಿಗೆ ಹೇಳೋದೇನು ಗೊತ್ತಾ, ನಾವು ಮೊದಲು ಅಷ್ಟು ಲಾಸ್ ಮಾಡಿಕೊಂಡೆ, ನಾನು ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ, ನಾನು ಅವರನ್ನು ನಂಬ್ಕೊಂಡು ಹೋದೆ, ಅದು ಲಾಸ್ ಆಯಿತು, ಇಲ್ಲಿ ಮಾಡಿಕೊಂಡೆ ಲಾಸ್ ಆಗಿತ್ತು, ಒಂದು ದಿವಸ ಇಷ್ಟು ಬಂದಿತ್ತು ಅಷ್ಟು ಹೋಯಿತು, ಕರೆಕ್ಟಾ? ಒಂದು ಲಾಸ್ ಬಗ್ಗೆ ಮಾತಾಡ್ತಾರೆ, ಇಲ್ಲ ಪ್ರಾಫಿಟ್ ಬಗ್ಗೆ. ಸರ್ ನಾನು ಹತ್ತು ರೂಪಾಯಿ ಇಟ್ಕೊಂಡ್ಬಂದವನು ಸಾವಿರ ರೂಪಾಯಿ ಮಾಡಿದೆ, ಎರಡು ಸಾವಿರ ಮಾಡಿದೆ, ಆಮೇಲೆ ಒಮ್ಮೆಲೆ ಕಮ್ಮಿ ಆಯಿತು, ಮಾಡೋಕ್ಕಾಗಲಿಲ್ಲ, ಆದರೆ ಅದರಲ್ಲಿ ಅಷ್ಟು ಫ್ಯೂಚರ್ ಇದೆ ನಂಗೆ ಗೊತ್ತು ಅನ್ನೋ ಒಂದು ಪ್ರಾಫಿಟ್ ಬಗ್ಗೆ ಮಾತಾಡ್ತಾರೆ, ಇಲ್ಲ ಲಾಸ್ ಬಗ್ಗೆ ಮಾತಾಡ್ತಾರೆ, ಕರೆಕ್ಟ್ ಅಲ್ವಾ? ಆದರೆ ಯಾರೂ ಕೂಡ ಅವರವರ ಮಿಸ್ಟೇಕ್ ಬಗ್ಗೆ, ಅವರವರ ಫಾಲ್ಟ್ ಬಗ್ಗೆ ಮಾತಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಅವ್ರಿಗೆ ಅಗತ್ಯ ಇಲ್ಲ. ಅವ್ರು ಮಾತಾಡೋದು ಖಾಲಿ ಅವರ ಪ್ರಾಫಿಟ್ ಲಾಸ್ ಬಗ್ಗೆ ಮಾತ್ರ. ಯಾವ ವ್ಯಕ್ತಿ ಅವನ ತಪ್ಪಿನ ಬಗ್ಗೆ ಅರ್ಥ ಮಾಡ್ಕೊಳ್ತಾನೋ, ತಪ್ಪಿನ ಬಗ್ಗೆ ಮಾತಾಡ್ತಾನೋ ಅವನೇ ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ಇದು ಎಲ್ಲರೂ ಹೇಳುವಂಥ ಮಾತು, ನಿಮ್ಮ ತಪ್ಪಿನಿಂದ ತಿದ್ಕೊಂಡು ಮುಂದೆ ಬನ್ನಿ ಅಂತ, ಕರೆಕ್ಟಾ? ಆದ್ರೆ ನಾವು ಮಾಡ್ತಾಯಿದ್ದೀವಾ? ಇಲ್ಲ. ನಾವು ಹೇಗೆ ಗೊತ್ತಾ ಸರ್, ನಾನು ಮೊದಲು ಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ ನಾನು ಸ್ಪೋರ್ಟ್ಸ್ ಪರ್ಸನ್, ನಾನು ಸೂಪರ್ಬಾಗಿ ಸ್ಪೋರ್ಟ್ಸ್ ಆಡ್ತಿದ್ದೆ, ನನ್ನ ಬಾಡಿ ಹೆಂಗಿತ್ತು ಗೊತ್ತಾ ಅಂತ ಹೇಳ್ತೀವಿ. ಆದರೆ ಈಗ ಹಿಂಗಾಗಿರ್ತಾರೆ, <laughs> ಸರಿ ಅಲ್ವಾ? ಆದರೆ ಅವ್ರು ಏನು ಹೇಳ್ತಾರೆ ಗೊತ್ತಾ, ಕಾನ್ಫಿಡೆಂಟಲ್ಲಿ ಹೇಳ್ತಾರೆ, ಇಲ್ಲ ನೋಡಿ ಸರ್ ಫ್ಯೂಚರಲ್ಲಿ ನಾನು ಈ ರೀತಿ ಆಗೇ ಆಗ್ತೀನಿ, ನೀವು ಬೇಕಾದ್ರೆ ನೋಡ್ತಾ ಇರಿ, ಇನ್ನೊಂದು ಆರು ತಿಂಗಳಲ್ಲಿ ಹಿಂಗೆ ಆಗ್ತೀನಿ, ಒಂದು ವರ್ಷದಲ್ಲಿ ಹಿಂಗೆ ಆಗ್ತೀನಿ. ಅಂದರೆ ನಮ್ಮ ಟ್ರೇಡರ್ಸ್ಗಳು ಹಾಗೆ, ನಾನು ಹಿಂಗಿದ್ದೆ, ಹಿಂಗಿದ್ದೀನೀಗ, ಮುಂದೆ ಹಿಂಗೆ ಆಗ್ತೀನಿ ಅಂತ. ಓಕೆ, ಒಪ್ಕೊಳ್ಳೋಣ, ಆಗಲ್ಲ ಅಂತ ನಾನು ಯಾರನ್ನೂ ಡಿಸ್ಕರೇಜ್ ಮಾಡ್ತಿಲ್ಲ. ಆದರೆ ಅದಕ್ಕೆ ಬೇಕಾಗಿರೋ ಸ್ಟೆಪ್ಸ್ ಏನು? ಜಿಮ್ಮಿಗೆ ಹೋಗಬೇಕು, ಎಕ್ಸಸೈಸ್ ಮಾಡಬೇಕು, ಫುಡ್ ಡಯಟ್ ಮಾಡಬೇಕು, ಕಷ್ಟಪಡಬೇಕು. ಈಗ ಈಗ ಕಷ್ಟಪಟ್ಟರೆ ಮಾತ್ರ ಫ್ಯೂಚರಲ್ಲಿ ಆ ರೀತಿ ಬರಲಿಕ್ಕಾಗತ್ತೆ. ಪ್ರೆಸೆಂಟಲ್ಲಿ ನಾವು ಏನೂ ಆ್ಯಕ್ಷನ್ ಇಲ್ದಿದ್ರೆ ಫ್ಯೂಚರ್ ಹೇಗಿರುತ್ತೆ? ಫ್ಯೂಚರಲ್ಲಿ ಏನೂ ಇರೋದಿಲ್ಲ. ಈಗ ನಾವು ಇವತ್ತು ಏನೂ ಮಾಡಿಲ್ಲ, ನಾವು ಇವತ್ತು ಬೀಜ ಹಾಕಿದ್ರೆ ಅದು ನಾಳೆ ಮರ ಆಗುತ್ತೆ. ಇವತ್ತು ಬೀಜನೇ ಹಾಕಿದ್ರೆ ಮರ ಹೆಂಗಾಗುತ್ತೆ? ಮರ ಬೇಕು, ನಾಳೆ ಮರ ಬೇಕು ಅಂದರೆ ಬರುತ್ತಾ? ಬರಲ್ಲ ಅಲ್ವಾ? ಕರೆಕ್ಟ್ ಅಲ್ವಾ? ಸೊ ಇದನ್ನು ನೀವು ಅರ್ಥ ಮಾಡ್ಕೊಬೇಕು. ಅದಕ್ಕೆ ನಾವೇನು ಮಾಡಬೇಕು? ಫೋಕಸ್ ಮಾಡಿ ಫಸ್ಟು ಇವತ್ತು ಕಲೀಲಿಕ್ಕೆ ಹೋಗಬೇಕು. ಯಾವಾಗ ನಾವು ಕಲಿತೀವೋ ಆಗ ನಾವು ಬೆಳಿತೀವಿ. ಕಲಿಯುವಿಕೆಯಿಂದ ಬೆಳೆಯುವಿಕೆ ಇರೋದು. ಕಲೀಲಿಲ್ಲ ಅಂದರೆ ಬೆಳೀಲಿಕ್ಕೆ ಆಗಲ್ಲ. ನಾವು ಕಲಿಯೋ ಕಡೆ ಗಮನ ಕೊಡೋದಿಲ್ಲ. ನಾವು ಕಾಲೇಜ್ ಮುಗೀತಿದ್ದಂಗೆ ನಮ್ಮದೆಲ್ಲ ಕಲ್ತು ಮುಗ್ದಾಯಿತು ಅಷ್ಟೇ. ಅದಕ್ಕಿಂತ ಜಾಸ್ತಿ ನಾವು ಕಲಿಯೋ ಬಗ್ಗೆ ಗಮನ ಕೊಡಲ್ಲ. ಇವಾಗ ಕಲೀಲಿಲ್ಲ ಅಂದರೆ ನಾವು ಯಾವುದನ್ನು ತಿಳ್ಕೊಳಕ್ಕಾಗಲ್ಲ. ಸೊ ನಾವು ಕಲಿತು ಅದನ್ನು ಅನಾಲಿಸಿಸ್ ಮಾಡಿ ಸರಿಯೋ ತಪ್ಪ ನೋಡಿ ಕಾನ್ಫಿಡೆಂಟಿಂದ ಅದನ್ನು ಮಾಡ್ತಾ ಹೋದಾಗ ನಮ್ಮಲ್ಲೊಂದು ಧೈರ್ಯ ಬರುತ್ತೆ, ಸರಿ ಇದು ಮಾಡಿದ್ದು ನಾವು ಕರೆಕ್ಟ್ ಇದೆ ಅಂತೇಳಿ. ಆಗ ನಾವು ನೆಕ್ಸ್ಟ್ ಸ್ಟೆಪ್ ಇಡ್ಬೋದು. ಏನು, ನಮಗೆ ಸಿಕ್ಕಂಥ ಅಕ್ಯುರೇಸಿಯಲ್ಲಿರುವಂತಹ ಒಂದು ವಿಷಯವನ್ನು ಇಟ್ಕೊಂಡು, ಅಂದರೆ ನಮಗೊಂದು ಯಾವುದೋ ಒಂದು ಸ್ಟ್ರಾಟರ್ಜಿ, ಯಾವುದೋ ಒಂದು ಸೆಟಪ್ ನಮಗೆ ಸೆಟಪ್ ಆಗಿರುತ್ತೆ, ಕರೆಕ್ಟ್ ಅಲ್ವಾ? ಅದನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಸ್ವಲ್ಪ ರಿಸ್ಕ್ ತಗೊಂಡು, ಜೀವನದಲ್ಲಿ ರಿಸ್ಕ್ ತಿರ್ಗಾ ತಗೊಳ್ಳೇಬೇಕು, ಬೆಳಿಬೇಕಂದ್ರೆ ರಿಸ್ಕ್ ತಗೊಳ್ಳೇಬೇಕು, ಕರೆಕ್ಟ್ ಅಲ್ವಾ? ಆ ರಿಸ್ಕನ್ನು ತಗೊಂಡು ಸ್ವಲ್ಪ ಸ್ವಲ್ಪ ಪ್ರಾಫಿಟ್ ಮಾಡಲಿಕ್ಕೆ, ಒಂದೇ ಸಲ ಬಾಚ್ಕೊಳ್ತೀನಿ ಅಂತ ಹೋಗ್ಬಾರ್ದು. ಸ್ವಲ್ಪ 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 ಅಂದರೆ ಒಂದು ಹತ್ತು ಪಾಯಿಂಟು, ಹದಿನೈದು ಪಾಯಿಂಟು ಈ ರೀತಿ ಪ್ರಾಫಿಟನ್ನು ತೆಗಿಲಿಕ್ಕೆ ಕಲಿತು ಅದನ್ನು ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ಮುಂದೆ ಬಂದರೆ ಖಂಡಿತವಾಗ್ಲೂ ನಮ್ಮ ಲೈಫು ಸಕ್ಸಸ್ಫುಲ್ಲಾಗಿರುತ್ತೆ. ಇದು ನನ್ನ ಅನಿಸಿಕೆ. ಸರಿಯಾ ತಪ್ಪ ನೀವೇ ಹೇಳಿ, ಕರೆಕ್ಟಾ? ಸೊ ಈ ರೀತಿ ಹೋಗ್ಬೇಕಂದ್ರೆ ನಾವು ಏನು ಮಾಡಬೇಕು? ನಾವು ಒಂದೊಂದೇ ಸ್ಟೆಪ್ಪನ್ನು ಫಾಲೋ ಮಾಡಬೇಕು. ಫಸ್ಟು ಕಲಿಬೇಕು, ಆಮೇಲೆ ಅದನ್ನು ಸರಿ ಇದೆಯಾ ಅಂತ ಅನಾಲಿಸಿಸ್ ಮಾಡಬೇಕು, ಆಮೇಲಿಂದ ನಾವು ಕಾನ್ಫಿಡೆಂಟಾಗಿ ಒಂದು ಸ್ವಲ್ಪ ರಿಸ್ಕ್ ತಕ್ಕೊಂಡು ಸ್ವಲ್ಪ ಪ್ರಾಫಿಟಲ್ಲಿ ನಾವು ಸಕ್ಸಸ್ ಆಗಬೇಕು. ಆವಾಗ ನಮ್ಮ ಫ್ಯೂಚರ್ ಬ್ರೈಟಾಗಿರುತ್ತೆ. ಸೊ ನಿಮ್ಮೆಲ್ಲರ ಫ್ಯೂಚರು ಬ್ರೈಟಾಗಿರಲಿ. ಅದಕ್ಕೋಸ್ಕರ ಇವತ್ತು ನೀವು ಸರಿಯಾದ ನಿರ್ಧಾರ ತಗೊಂಡು ಕಾರ್ಯಗತರಾಗಿ ಒಂದೊಂದೇ ಸ್ಟೆಪ್ ಮುಂದೆ ಇಡ್ತಾ ಬನ್ನಿ, ಸಕ್ಸಸ್ಫುಲ್ಲಾಗಿ ಅಂತ ಹೇಳ್ತಾ ಇವತ್ತಿನ ಎಜುಕೇಷನ್ ವೀಡಿಯೋ ಸ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. Thank you, thank you friends.